ಇವ್ನ್ ನೋಡಿದ್ರೆ ನೆಟ್ವರ್ಕ್ ಹೋಗುತ್ತೆ.
ಸಾಕು, ಕಟ್ ಮಾಡ್ರಿ, ಸಾಕು, ಕಟ್ ಮಾಡಿ ಮಾ, ಕಟ್ ಮಾಡಿ ಸಾಕು.
ಹಿಂಗೆ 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 ನಿಂತ್ಕೊಳ್ಳಿ, ಹಿಂಗೆ ಆಪೋಸಿಟ್ ಸಂಧ್ಯಾ ಪವಿತ್ರ ನಾಗರಾಜ್ ಕೇಳಿಲ್ಲ, ಕೇಳು ಕೇಳು.
ಏ, ವಿಡಿಯೋ ಮಾಡಿದ್ರೆ
ಆ ತಾಯಿಗೂ ಬೈದಿದ್ಯಾ ನೀನು? ಕೇಳು.
ಸತತ 2 ತಿಂಗಳಿಂದ ಪೆದ್ದು ಮಹಾರಾಜು ನನ್ನ ಬಗ್ಗೆ V2 ಕನ್ನಡ news ಅಲ್ಲಿ ಸುಮಾರು ವಿಡಿಯೋಸ್, ಮಿಲಿಯನ್ಸ್ ಮಿಲಿಯನ್ಸ್ ನನ್ನ ಬಗ್ಗೆ, ನನ್ನ ಕುಟುಂಬದ ಬಗ್ಗೆ, ನನ್ನ ತಾಯಿ ಬಗ್ಗೆ ನಾವು ವೇಶ್ಯೆ ಸೂಳೆ ಅಂತ ನಿಲ್ಸಿರೋ ಅಂತ ವಿಡಿಯೋಸ್ ಮಿಲಿಯನ್ಸ್ ಮಿಲಿಯನ್ಸ್ ಓಡಿದೆ. ಈ ಲೋಫರು ತಾಯಿ ಹೊಟ್ಟೆಲ್ಲ ಹುಟ್ಟಿರೋ ಅಂತ ಬೇವರ್ಸಿ ನನ್ನ ಮಗ ಇನ್ನೊಬ್ಳು ಸೂಳೆ ಮುಂಡೆ ಮಾತು ಕೇಳ್ಕೊಂಡು ನನ್ನ ಬಗ್ಗೆ ಮಾತಾಡಿರೋಂತ. ಯಾವಳೋ ನಿನ್ಗೆ ಹೇಳ್ಕೊಟ್ಟಿದ್ ಮಾತಾಡೋ ಅಂತ?
ಲೀಲಾವತಿ.
ಜೋರಾಗಿ ಹೇಳು, ಯಾವ ಸೂಳೆ ಹೇಳ್ಕೊಟ್ಟಿದ್ ನಿನ್ನ ಹತ್ರ ಮಾತಾಡಕಂತ ನನ್ನ ಬಗ್ಗೆ?
ಲೀಲಾವತಿ ಜಿ ಅವರು ವಾಟ್ಸಪ್ಪಲ್ಲಿ ಸಂದೇಶ ಕಳಿಸ್ತಾರೆ. ಅದಾದ್ಮೇಲೆ ವಾಣಿ ಅನ್ನೋರು, ಅದಾದ್ಮೇಲೆ ರೂಪ ಅನ್ನೋರು, ಆಮೇಲೆ ಇನ್ನೊಬ್ಬ ಬಂದು ರಂಗಸ್ವಾಮಿ ಅಂತ ಯಾರೋ ಒಬ್ರು, ಆಯ್ತಾ, ಸಾಕ್ಷಿಗಳು ಕಳಿಸ್ತಾರೆ. ಹಾಗಾಗಿ ಇವ್ರ ಬಗ್ಗೆ ತಪ್ಪಾಗಿ ತಿಳ್ಕೊಂಡು ನಾನು ಎಂಟ್ರಿ ಆಗ್ತೀನಿ. ಅದಾದ್ಮೇಲೆ
ನಾನ್ ನಿಂಗೆ 5 ಲಕ್ಷ ಕೊಡ್ತೀನಿ, v2surya ವಿರುದ್ಧ ಮಾತಾಡು, v2 ಸೂರ್ಯನ್ ಸಾಯಿಸ್ಬಿಡು ಅಂತ ಹೇಳಿದ್ ನಾನು ನಿನಗೆ?
ಇಲ್ಲ ಇಲ್ಲ
ಅವನ ಹತ್ರ ಫೋನಲ್ಲಿ ಮಾತಾಡಿ ಹೇಳಿದ್ಯಾ ನೀನು? ನಿಂದೆ ರೆಕಾರ್ಡಿಂಗ್ ಹಾಕಿದ್ನಲ್ಲ, 5 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ ನೀನು.
ಇಲ್ಲ, ಹೇಳಿಲ್ಲ.
ಕುಡ್ದಿರೋ ಜಾಗದಲ್ಲಿ ನಿಂಗೆ ಏನಾದ್ರೂ ಅನ್ಸುತ್ತೆ? ಏನ್ ಅನ್ಸುತ್ತೆ ಅದೆಲ್ಲ ಹೇಳ್ತೀಯಾ?
ಕುಡ್ದಿರೋ ಜ್ಞಾನದಲ್ಲಿ ನಾನು ಮಾತಾಡ್ಬಿಟ್ಟಿರ್ತೀನಿ ಅಷ್ಟೇ.
ಹಾ, ಹೇಳು ಇವಾಗ ಅವನಿಗೆ, v2 ಸೂರ್ಯಗೆ ಹೇಳಿದ್ದಲ್ಲ ಹೇಳು, 5 ಲಕ್ಷ ಕೊಡ್ತಾಳೆ ಸಂಧ್ಯಾ ಅಂತ ಹೇಳಿದ್ದಲ್ಲ ಹೇಳು.
ಇಲ್ಲ, ಅದು ಕುಡ್ದ ಜ್ಞಾನದಲ್ಲಿ ನಾನು ಮಾತಾಡಿರೋದು 5 ಲಕ್ಷ ಕೊಡ್ತೀನಿ ಅಂತ ಹೇಳ್ತಾರೆ ಅಂದ್ಬಿಟ್ಟು. ಇವ್ರು ಯಾವತ್ತೂ ನನ್ನ ಜೊತೆ ಮಾತು ಕೂಡ ಆಡಿಲ್ಲ ಫೋನಲ್ಲಿ.
v2surya ನೋಡ್ತಾ ಇದ್ರೆ ಕೇಳಿಸ್ಕೊಳ್ಳಿ, ಪಾಪ ಅವ್ನ್ ನಿನ್ನೆ ರಾತ್ರಿ ಕೂಡ ಹೇಳ್ಕೊಂಡ, ಸಂಧ್ಯಾ ಫೋಟೋಸ್ ಕಳ್ಸಿರೋದು, ಸಂಧ್ಯಾ 5 ಲಕ್ಷ ಕೊಟ್ಟಿರೋದು ಸೂರ್ಯನ ಎತ್ಬಿಡಕಂತ. ಸೂರ್ಯನ ಎತ್ತಬೇಕು ಅಂತಂದ್ರೆ ಯಾರು ಬೇಡ, ನಾನು ಒಬ್ಳೇ ಬರ್ತೀನಿ. ಈ ತಿಪ್ಪೆ ನನ್ನ ಮಗ ತಿರ್ಬೋಕಿ ನನ್ನ ಮಗನ್ ಇಟ್ಕೊಂಡು ಇವನು ವಿಡಿಯೋಸ್ ಮಾಡಿ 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 ಇವ್ನ್ ಹೀರೋ ಮಾಡ್ಬಿಟ್ಟು ಅವ್ನ್ ಝೀರೋ ಆಗಿದ್ದಾನೆ. ಅವ್ನ್ ಝೀರೋನೇ. ಅವ್ನ್ ಬಂಡವಾಳ ರೋಡ್ಗೆ ಬರೋದಿನ ಮೇಲೆ ಎಲ್ಲಾ ಹೆಣ್ಣು ಮಕ್ಕಳ ಫೋಟೋಸ್ ಯೂಸ್ ಮಾಡ್ಕೊಂಡು ಆ ಸೂಳೆ ಮುಂಡೆ ಒಬ್ಳು ಲೀಲಾವತಿ ಇದ್ದಾಳೆ, ಹೇಳ್ತಾಳೆ ಅಪ್ಪನ್ ಗುಟ್ಟಿದ್ರೆ ಬಾ ಅಂತ. ಇವಾಗ ಅಪ್ಪನ್ ಗುಟ್ಟಿದ್ರೆ ಬರ್ಲಿ ಆ ಮುಂಡೆ ನನ್ ಮುಂದೆ. ಮಾತಾಡೋ, ಏನೇನ್ ಹೇಳ್ಕೊಟ್ರು ಮಾತಾಡು.
ಯಾರು ಏನು ಹೇಳ್ಕೊಟ್ಟಿಲ್ಲ
ಏ ಕ್ಷಮೆ ಕೇಳ್ಬಿಡು ಸಾಕು, ಕ್ಷಮೆ ಕೇಳ್ಬಿಡು, ಕ್ಷಮೆ ಕೇಳ್ಬಿಡು.
ಇನ್ಮೇಲೆ ಹೆಣ್ಮಕ್ಳ ಬಗ್ಗೆ ಮಾತಾಡ್ತೀಯಾ? ಇನ್ಮೇಲೆ ಹೆಣ್ಮಕ್ಳ ಬಗ್ಗೆ ಮಾತಾಡ್ತೀಯಾ?
ಬಿಡಮ್ಮ.
ಮಾತಾಡಲ್ಲ.
ಕೇಳೋ ಅಲ್ಲಿ.
ಇವಳು ಕೇಳಿ, ಇವಳು ಕೇಳಿಲ್ಲ, ಕೇಳ.
ಒಂದು ನಿಮಿಷ ಗಾಡಿ.
ಹಲೋ, ಕೇಳ್ಬಿಡು.
Sandhya pavitra nagaraj ಅಕ್ಕಂಗೆ, Sandhya pavitra nagaraj ಅಕ್ಕಂಗೆ ನಾನು ತುಂಬಾ ತೇಜವಾದ ಮಾಡಿದ್ದೀನಿ ಹಾಗೂ ಮಾನ ನಷ್ಟ ಮಾಡಿದ್ದೀನಿ.
ಕೈ ಮುಖ ಕೇಳು, ಕೈ ಮುಖ ಕೇಳು, ಕೈ ಮುಖ ಹೇಳು. ಆ ತಾಯಿಗೆ ಬೈದಿದ್ದೀನಿ ಹೇಳು.
ಇನ್ನು ಮುಂದಕ್ಕೆ ಇವ್ರ ವಿಚಾರಕ್ಕೆ ಆಗಲಿ, ಇವ್ರ ಕುಟುಂಬದ ವಿಚಾರಕ್ಕೆ ಆಗಲಿ ನಾನು ಯಾವತ್ತೂ ಮಧ್ಯಂತರ ವಹಿಸ್ಕೊಂಡು ಹೋಗಲ್ಲ. ಇದೇ ನನ್ನ ಇವರ ಕೊನೆ ಭೇಟಿನೂ ಆಗಿರುತ್ತೆ, ಕೊನೆ ವಿಚಾರದ ಪರವಾಗಿ ಜಗಳನೂ ಇವತ್ತಿಗೆ ನಿಲ್ಲುತ್ತೆ. ಇನ್ನು ಮುಂದೆ ನನ್ನಿಂದ
ಇಡೀ ಕರ್ನಾಟಕದ ಜನತೆ ದಯಮಾಡಿ ಕ್ಷಮೆ ಇರ್ಲಿ, ಇನ್ ಮುಂದೆ ನಾನು ಈ ತರ ತಪ್ಪು ಮಾಡಲ್ಲ, ಯಾರಿಗೂ ತೇಜವಧೆ ಮಾಡಲ್ಲ ಅಂತ ಹೇಳು.
ಅವ್ನ್ ಮಾತಾಡ್ಲಿ ಇರಿ ಮೇಡಮ್, ಅವ್ನ್ ಮಾತಾಡ್ಲಿ ಇರಿ, ಅವ್ನ್ ಮಾತಾಡ್ಲಿ ಇರಿ.
ಇಡೀ ಕರ್ನಾಟಕ ಜನತೆಗೆ ಹಾಗೂ ಪ್ರತಿಯೊಬ್ಬ ಮಹಿಳೆಯರ ಮುಂದೆ ಕೈ ಮುಗಿದ ಕ್ಷಮೆ ಕೇಳ್ತಾ ಇದ್ದೀನಿ. ಇನ್ನು ಮುಂದೆ ಯಾವುದೇ ಮಹಿಳೆಯರ ಬಗ್ಗೆ ನಾನು ಕೆಟ್ಟದಾಗಿ ಮಾತಾಡಲ್ಲ.
ಇನ್ ಯಾವ ಹೆಣ್ಮಕ್ಳ ಬಗ್ಗೆನೂ ನೀನ್ ಮಾತಾಡ್ಬಾರ್ದು.
ಯಾವ ಹೆಣ್ಮಕ್ಳ ವಿಚಾರಕ್ಕೂ ನಾನು ಹೋಗೋದು ಇಲ್ಲ.
ಯಾರಾದ್ರೂ ನಿನಗೆ ದುಡ್ಡು ಕೊಡ್ತೀನಿ ಮಾತಾಡು ಅಂದ್ರೆ ಮಾತಾಡ್ತೀಯ? ಇನ್ಮೇಲೆ ಮಾತಾಡಿದ್ರೆ ನೀನ್ ಬದುಕಲ್ಲ.
ಇಲ್ಲ ಇಲ್ಲ,
ಹೇಳು, ನನಗೂ ತಾಯಿ ಇದಾರೆ, ಅಕ್ಕಂದ್ರಿದ್ದಾರೆ, ಹೇಳು.
ಇದು ಒಂದು ನಿಂಗೆ
ತಾಯಿ ಇದಾರೆ, ಅಕ್ಕಂದಿದ್ದಾರೆ,
ನನಗೂ ಜನ್ಮ ನೀಡಿದ ತಾಯಿ ಇದ್ದಾರೆ, ಒಡ ಹುಟ್ಟಿದ ಅಕ್ಕ ಒಬ್ಳು, ಒಡ ಹುಟ್ಟಿದ ತಂಗಿ ಒಬ್ಳಿದ್ದಾಳೆ. ನಾನು ಹೆಣ್ಮಕ್ಳ ಜೊತೆ ಹುಟ್ಟಿರೋ ಕಾರಣದಿಂದ ನಾನು ಇನ್ನು ಮುಂದೆ ಬದಲಾಗ್ತೀನಿ.
ಅವ್ರಿಗೋಸ್ಕರ ನಾನು ಬದಲಾಗ್ತೀನಿ.
ಯಾವುದೇ ಹೆಣ್ಮಕ್ಳು ವಿಚಾರಕ್ಕೆ ನಾನು ಹೋಗೋದಿಲ್ಲ.
ಇದು ಒಂದು ಸಲ ಪೆದ್ದು ಮಹಾರಾಜ್ಗೆ ಒಂದು ಕ್ಷಮೆ.
ಎಲ್ಲಾರ್ ಕಡೆಯಿಂದನೂ.
ಇನ್ನೊಂದ್ಸಲ ಯಾವ ಹೆಣ್ಮಕ್ಳ ಬಗ್ಗೆ ಆದ್ರೂ ಮಾತಾಡಿದ್ರೆ ಅವನ್ ಅಷ್ಟೇ, ಮುಗೀತು ಅವನ್ ಕತೆ. ಯಾವ ಗಂಡಸರು ಕೂಡ ಯಾವ ಹೆಣ್ಮಕ್ಳ ಬಗ್ಗೆನೂ ತೇಜೋವಧೆ ಮಾಡಬಾರ್ದು ಇನ್ಮೇಲೆ.
ಅವನ್ನ ತೋರ್ಸು, ಇನ್ನೊಂದ್ಸಲ ತೋರ್ಸು, ಅವನ್ನ ತೋರ್ಸು.
ಒಂದ್ ಸ್ಟೇಷನ್
ಬಿಡು ಬಿಡು ಬಿಡು, ತಗೊಂಡು.
ನೀನೇ ಕೇಳಪ್ಪ. 2 ತಿಂಗಳು ಅವ್ನು ಕರೆಕ್ಟಾಗಿರ್ಲಿ, ನಾವೇ ಕುಡ್ದಾಗ ನಾವೇ 2 ತಿಂಗಳು ಅವ್ನು ಕರೆಕ್ಟಾಗಿ ಇದ್ಬಿಟ್ಟು ನಮ್ಗೆ ತೋರಿಸ್ಲಿ, ಆಯ್ತಲ್ಲ? ನಾವೇನ್ ನಾವೇ ಎಲ್ಲ.
ಅದೇ 50 ರೂಪಾಯಿ 100 ಹಾಕ್ಸ್ಕೊಳ್ಳೋದು, ಊಟಕ್ಕೆ ಅಂತ ಹಾಕ್ಸ್ಕೊತೀಯ, ಅದು ಹೋಗ್ಬಿಟ್ಟು ಕಂಡವ್ರು ಏನ್ರ ಕುಡಿದ್ಬಿಟ್ಟು ಮಂಡ್ಯದವರು. ನಾವು ಹುಟ್ಟಿ ಬೆಳ್ದದ್ ಮಂಡ್ಯ, ನಾನು ಮದ್ವೆ ಆಗಿರೋದು.
ಆಯ್ತು ನೋಡಿ, ಕರ್ಕೊಂಡು ನಡಿ.
ನೀನ್ ಮಾಡಿರೋದಕ್ಕೆ ನಾನು
ಲೈವ್ ಹೋಗಿ ಕ್ಷಮೆ ಕೇಳ್ತೀನಿ ಅಂತ ಹೇಳಿ
ಈಗ ಕೇಳಿದ್ಯಲ್ಲ ಬಿಡು.
ಇಲ್ಲೇ ಇಲ್ಲೇ ಇಲ್ಲೇ
ಅಣ್ಣ, ಮೊಬೈಲ್ ಇಸ್ಕೊಂಡ್ರೆ ನನ್ನ ಮೊಬೈಲಿಂದ ಒಂದು ಲೈವ್ ಮಾಡ್ತೀನಿ.
ಇಲ್ಲೇ ಇಲ್ಲೇ ಕರ್ನಾಟಕದ ಜನತೆಗೂ ಸಾರಿ ಕೇಳ್ಬಿಡು ಹಂಗೆ. ಕೇಳ್ಬಿಡು, ಲಾಸ್ಟ್ ಕೇಳ್ಬಿಡು.
ಕೇಳ, ಆಯ್ತು ಮಾತಾಡೋಣ. ಅವ್ರಿಗೆ ವಿಡಿಯೋ ಮಾಡಿಲ್ಲ ತಾನೆ?
ಇಲ್ಲ ಇಲ್ಲ, ಲಾಸ್ಟ್ ಕೇಳ್ಬಿಡು ಹೋಗ್ಲಿ.
ನಮ್ ತೆಗೆದ್ಬಿಟ್ಟಪ್ಪ ನಿಜ.
ಇಲ್ಲ ಇಲ್ಲ ಇಲ್ಲ
ಇದಕ್ ಬರ್ತದ ನನ್ ಜೀವಂತ ಬರ್ತದಪ್ಪ.
ಇಲ್ಲ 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 ಇಲ್ಲ.
ಆಫ್ ಮಾಡಿ.
2 ತಿಂಗಳಿಂದ, ಸತತ 2 ತಿಂಗಳಿಂದ ತಡ್ಕೊಂಡು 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 ಮಾನಸಿಕವಾಗಿ ಕುಗ್ಗಿ ಕುಗ್ಗಿ ಸಾಕಾಯ್ತು. ಎಷ್ಟಂತ ತಡ್ಕೊಳ್ಳೋದು ಇನ್ನು ನಾನು? ಎಷ್ಟು ತಡ್ಕೊಳ್ಬೇಕು ಇನ್ನು ನಾನು? ಏನು ಪ್ರತಿ ಒಂದ್ ಹೆಣ್ಮಕ್ಳು ಸೂಳೆನಾ, ಇವ್ರು ಮಾತ್ರ ಸಾಚನ? ಎಷ್ಟಂತ ತಡ್ಕೊಳ್ಬೇಕು? ನಿನ್ನೆ ಪೆದ್ದು ಮಹಾರಾಜ್, ಇವತ್ ಲೀಲಾವತಿ ಕಾಮಾಕ್ಷಿ ಪಾಳ್ಯ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾ ಇದಾರೆ, ನಾವು ಹೋಗ್ತಾ ಇದೀರಿ. ಎಷ್ಟಂತ ಹೆಣ್ಮಕ್ಳನ್ನ ತೇಜವಧೆ ಮಾಡೋದು? ಎಲ್ಲ ಹೆಣ್ಮಕ್ಳು ಸೂಳೆನಾ, ಇವಳು ಮಾತ್ರ ಪತಿವ್ರತೆನಾ? ಬೀದಿ ಬೀದಿಗೂ ಹರಾಜ್ ಆಗ್ತಾ ಇದ್ರೂ, ಬೀದಿ ಬೀದಿನೂ ರಂಪಾಟ ಆಗ್ತಾ ಇದ್ರೂ ಏ ಹೌದೇ ಏನೇ ಇವಾಗ ಅಂತ ಹೇಳ್ತಾಳಲ್ವಾ? ಹೌದು ಏನೇ ಇವಾಗ, ಹೌದು ನಾನ್ ಅಂತವಳೆ ಅಂತಳಲ್ವಾ ರೀ? ಅವಳು ಬೆತ್ಲೆ ಫೋಟೋಸ್ ಇದಾವೆ. ಎಷ್ಟು ಜನ ಗಂಡಸ್ರು, ದುಡ್ಡಿರೋ ಅಂತ ಗಂಡಸ್ರಿಗೆ ವಿಡಿಯೋ ಕಾಲ್ಸ್ ಮಾಡೋದು, ಅವ್ರನ್ನ ದುಡ್ಡು ಡಿಮ್ಯಾಂಡ್ ಮಾಡೋದು, 25,000, 50,000, 1 ಲಕ್ಷ ಹನಿ ಟ್ರಾಪ್ ಮಾಡೋಳು. ರಿಯಲ್ ಹನಿ ಟ್ರಾಪರ್ ಇವಳು. ಇವಳು ಇಡೀ ಟೀಮು ಹನಿ ಟ್ರಾಪ್ ಟೀಮು. ತಡ್ಕೊಂಡೆ, ಎಷ್ಟಂತ ತಡ್ಕೊಳ್ಳೋದು ಇವಳ ಹತ್ರ? ಇನ್ನೂ ತಡ್ಕೊಬೇಕಾ ನಾನು? ಇನ್ನು ಬೀದಿದಲ್ಲಿ ಹರಾಜು. ಹೌದು, ನನ್ನ ಮೇಲೆ ಕಂಪ್ಲೇಂಟ್ ಇದೆ, ನನ್ನ ಮೇಲೆ ಕಂಪ್ಲೇಂಟ್ಸ್ ಇದೆ. 2017ರಲ್ಲಿ ಕಂಪ್ಲೇಂಟ್ ಆಗಿರೋದು. ಅದನ್ನ ಇಟ್ಕೊಂಡು ನಂದು v2surya 1000 ಇರ್ಲಿ, ಅದನ್ನ ಅಡ್ವಾಂಟೇಜ್ ಇಟ್ಕೊಂಡು ಈ ಸೂಳೆ ಮುಂಡೆ ನನ್ನ ಆಟ ಆಡಿಸ್ತಾ ಇದ್ದಾಳಂದ್ರೆ ಪ್ರತಿ ದಿವ್ಸ ಎಷ್ಟಂತ ತಡ್ಕೊಂಡ್ಲಿ ನಾನು? ತಡ್ಕೊಂಡ್ ತಡ್ಕೊಂಡ್ ತಾಳ್ಮೆ ಮಿಡ್ತು. ಜೈಲ್ಗೆ ಹೋಗಕ್ಕೂ ಸರಿ, ಕಂಪ್ಲೇಂಟ್ ಹಾಕ್ಸ್ಕೊಳ್ಳೋದಕ್ಕೂ ಸರಿ, ಸಾವಂದ್ರೆ ಸಾಯಕ್ಕೂ ಸರಿ, ಲೀಲಾವತಿನ್ ಮಾತ್ರ ನಾನು ಸುಮ್ನೆ ಬಿಡೋದಿಲ್ಲ. ಲೀಲಾವತಿ ಹಿಸ್ಟ್ರಿ ಏನು ಅನ್ನೋದು ಈ ಸಮಾಜಕ್ಕೆ ತೋರ್ಸೇ ತೋರಿಸ್ತೀನಿ. ಯಾವ ಹೆಣ್ಣು ಮಕ್ಕಳಿಗೂ ಇನ್ನ ನಿಂದಿಸ್ಬಾರ್ದು, ಇನ್ನು ಯಾವ ಹೆಣ್ಮಕ್ಳನ್ನು ಸೂಳೆ ಅನ್ಬಾರ್ದು, ಯಾವ ಹೆಣ್ಮಕ್ಳ ಪರನು ಆ ಸೂಳೆ ಮುಂಡೆ ಬಂದು ಲೈವ್ ವಿಡಿಯೋ ಮಾಡ್ಬಾರ್ದು. ರೂಮ್ ಒಳಗೆ ಬೆಡ್ರೂಮ್ ಅಲ್ಲಿ ಕುತ್ಕೊಂಡು ಗಂಡಸ್ರಿಗೆ ಬಟ್ಟೆ ಬಿಚ್ಚಿ ತೋರಿಸ್ತಾಳೆ, ಬಟ್ಟೆ ಬಿಚ್ಚಿ ಎದೆ ತೋರಿಸ್ತಾಳೆ. ಎಂತೆಂತ ವಿಡಿಯೋ ಸಿಕ್ಕಿದೆ ಅಂದ್ರೆ ಅವಳು ರಾಸಲೀಲೆ ವಿಡಿಯೋಸು. ನಾನ್ ಬಿಡ್ತೀನಿ ನೋಡಿ, ನಾನ್ ಬಿಟ್ರೆ ನಾನ್ ಎದೆ ತಟ್ಟಿ ಹೇಳ್ತೀನಿ. ಇಷ್ಟು ದಿವ್ಸ ಹೇಳ್ತಾ ಇದ್ರಲ್ಲ ಇವರು, ನನ್ಗೆ 11 ಜನ ಗಂಡಂದ್ರು, ನನ್ನ ಕ್ಯಾರೆಕ್ಟರ್ ಸರಿಲ್ಲ, ನಾನ್ ಅಂತವಳು ಇಂತವಳು ಅಂತ ಹೇಳ್ತಾ ಇದ್ರಲ್ಲ, ಯಾಕೆ ಇದುವರೆಗೂ ಒಂದ್ ಪ್ರೂಫ್ ಬಿಟ್ಟಿಲ್ಲ? ಬಿಡ್ರಿ, ನನ್ ರಾಸಲೀಲ ಇದ್ರೆ ಬಿಡ್ರಿ, ಏನೇನ್ ತಪ್ಪು ಕೆಲ್ಸ ಮಾಡಿದೀನಿ ಬಿಡ್ರಿ ನೋಡೋಣ. ಯಾವನಾದ್ರೂ ಯಾವಳಾದ್ರೂ ಹೇಳ್ತಾರಲ್ಲ ನಾನ್ ಸರಿ ಇಲ್ಲ, ನಂದು ರಾಸಲೀಲೆ ಇದೆ, ನಾನ್ ಅಷ್ಟು ಜನ ಗಂಡಂದ್ರು ಜೊತೆ ಇದೀನಿ ಅಂತ, ತಾಕತ್ತಿದ್ರೆ ನಾನೇ ಹೇಳ್ತೀನಿ ಬಿಡ್ರಿ, ವೈರಲ್ ಆಗ್ಲಿ ನನ್ ವಿಡಿಯೋಸ್ ಇದ್ರೆ. ಅಂತ ಕೆಟ್ಟ ವಿಡಿಯೋಸ್ ಇದ್ರೆ ಬಿಡ್ರಿ. ನಾನ್ ಸಾಚನೆ, ನಾನ್ ಪತಿವ್ರತನೆ. ನಮ್ಮಪ್ಪ ನಾಗರಾಜ್ ಅಪ್ಪಂಗ್ ಹುಟ್ಟಿರೋಳೆ ಆಗಿರೋದಕ್ಕೆ ಇವತ್ತು ಲೀಲಾವತಿ ಹತ್ರ ಹೋಗಿದ್ದು, ಲೀಲಾವತಿ ಮನೆಗ್ ನುಗ್ಗಿದ್ದು. ಪ್ರತಿ ಒಬ್ರು ನಾವೆಲ್ಲರೂ ನಾವು ನಮ್ಮ ಅಪ್ಪನ್ ಹುಟ್ಟಿರೋ ಮಕ್ಳೇ, ಒಬ್ಬನ ಹತ್ರ ಸಂಸಾರ ಮಾಡಿರೋರೆ, ಒಬ್ರ ಹತ್ರ ಮಲ್ಗಿರೋರೆ, ಆಯ್ತಾ? ಆದ್ರೆ ಈ ಸೂಳೆ ಮುಂಡೆ ಅವಳದು ವಿಡಿಯೋಸ್ ನಾನ್ ಹಾಕ್ತೀನಿ. ತಡ್ಕೊಂಡ್ ತಡ್ಕೊಂಡ್ ಸಾಕಾಯ್ತು. ನನ್ನ ರಾಸಲೀಲೆ, ನನ್ನ 15 ಜನ ಗಂಡಂದ್ರು, ನಾನು murder case, honey trap case, ಇನ್ನೊಂದ್ ಕೇಸು ಬಿಡ್ರಿ ಪ್ರೂಫು. ಎಲ್ಲಾರು ರಾಜ್ಯದ ಜನ ನೋಡ್ಲಿ, ದೇಶದ ಜನ ನೋಡ್ಲಿ, ಸಂಜಿಂದ ಏನಾದ್ರು ಅಂತ ವೈರಲ್ ವಿಡಿಯೋಸ್ ಇದ್ರೆ ಬಿಡ್ರಿ ನೋಡೋಣ. ತಾಕತ್ತಿದ್ರೆ ಯಾವ್ದು ಅಂತದಿಲ್ಲ, ಕ್ರಿಯೇಟ್ ಮಾಡ್ಕೊಳ್ತಾರೆ, ಎಡಿಟ್ ಮಾಡ್ತಾರೆ.
ಹಲೋ
ಆದ್ರೆ ಒಂದು ಹೆಣ್ಣು ತಾಳ್ಮೆ ತಡ್ಕೊಂಡ್ರೇನು ಎಲ್ಲದಕ್ಕೂ ಅಂತ್ಯ ಇರುತ್ತೆ.
ಹಲೋ, ನಮಸ್ತೆ ಅಣ್ಣ.
ಇಷ್ಟು ದಿವಸ ನಾನು ಪ್ರೂಫ್ ಬೇಕು, ಪ್ರೂಫ್ ಬೇಕು, ಪ್ರೂಫ್ ಬೇಕು ಅಂತ ತಡ್ಕೊಂಡ್ ತಡ್ಕೊಂಡ್ ಕುತ್ಕೊಂಡೆ.
ಇಲ್ಲ, ಸ್ಟೇಷನ್ ಹತ್ರ ಬರ್ತಾ ಇದೀವಣ್ಣ.
ಇನ್ನು ಮೇಲೆ ಪ್ರತಿ ಒಬ್ಬಳದು ರಾಸಲೀಲೆ ಅಂದ್ರೇನು?
ಹ್ಞೂ,
ರಿಯಲ್ ರಾಸಲೀಲೆ.
ನಮ್ಮ ಜೀವನನೇ ಸರ್ವನಾಶ ಮಾಡ್ಬಿಟ್ಟಿದ್ದಾಳಣ್ಣ.
ಲೀಲಾವತಿ ಅಕ್ಕ ಸ್ವೆಟರ್ ಹಾಕೊಂಡು ಬೆಡ್ಶೀಟ್ ಹಾಕೊಂಡು ಮೈ ಮುಚ್ಕೊಂಡು ಹೋಗ್ತಾಳಲ್ಲ ಲೀಲಾವತಿ ಅಕ್ಕ.
ಒಂದು 3-4 ಜನ ಸೇರ್ಕೊಂಡು ನಮ್ಮ ಸಂಸಾರಗಳೇ ಹಾಳು ಮಾಡ್ಬಿಟ್ಟಿದ್ದಾರೆ
ಲೀಲಾವತಿ ಅಕ್ಕ ರೂಮ್ ಒಳಗೆ, ಬೆಡ್ರೂಮ್ ಅಲ್ಲಿ ಕ್ಯಾಮ್ರಾ ಮುಂದೆ ಯಾವ ತರ ಫೋರ್ಸ್ ಕೊಡ್ತಾಳಂತ ಒಂದೇ ಒಂದು ಫೋಟೋ ಬಿಡ್ತೀನಿ ನೋಡಿ.
ಅಣ್ಣ. ಇವ್ರುಗಳೇ ನಮ್ಗೆ ಈ ಥರ ಮಾಡ್ತಾ ಇರೋದಣ್ಣ.
ನನ್ ಮೇಲೆ ಯಾವ ತರ ಕಂಪ್ಲೇಂಟ್ ಆಗ್ಲಿ, ಜೈಲ್ಗೆ ಹಾಕ್ಲಿ, ನನ್ನ ಸಾಯಿಸ್ಲಿ, ಆದ್ರೆ ಮಾತ್ರ ಈ ವಿಚಾರದಲ್ಲಿ ಹಿಂದಕ್ಕೆತ್ತಲ್ಲ.
ಬರೀ ವಿಡಿಯೋ ಹಾಕೋದು, ಲೈವ್ ಬರೋದು, ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡೋದು, ಸೂಳೆಗಳು ಅನ್ನೋದು, ಡಗರ್ಗಳು ಅನ್ನೋದು, ಕಾಮಾಕ್ಷಿ ಪಾಳ್ಯ
ಯಾವ ಹೆಣ್ಣು ಮಕ್ಳಿಗೂ ಕೂಡ ಇನ್ನು ಮೇಲೆ ನನಗಾಗಿದ್ದಂತ ಅನ್ಯಾಯ, ನನಗಾಗ್ತಾ ಇರುವಂತ ಮಾನಸಿಕ ಕಿರುಕುಳ ಇನ್ ಯಾವ ಹೆಣ್ಣು ಮಕ್ಕಳ ಮೇಲೇನು ಆಗ್ಬಾರ್ದು ಅಂದ್ರೆ ಪ್ರತಿ ಒಂದು ಸತ್ಯನು ಇನ್ಮೇಲೆ ಪ್ರತಿಯೊಂದು ಮಾತಾಡ್ತೀನಿ.
ಹೋಗ್ತಾ ಇದೀವಿ, ಬನ್ನಿ. ಸರಿ ಸರಿ, ಆಯ್ತಾಯ್ತು, ತೊಂದರೆ ಇಲ್ಲ ಅಣ್ಣ. ಆಯ್ತು ಆಯ್ತಣ್ಣ.
ಕಾಮಾಕ್ಷಿ ಪಾಳ್ಯ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ. ಎಲ್ಲಾರ್ದು ಹಿಸ್ಟ್ರಿ ಒಬ್ಬೊಬ್ರದ್ದು ಇನ್ಮೇಲೆ ಈಚೆ ಬರುತ್ತೆ. ಯಾರ್ಯಾರು ನನ್ನ ಜೀವನದಲ್ಲಿ ಆಟ ಆಡಿದ್ರು, ಯಾರ್ಯಾರು ಆಟ ಆಡ್ತಾ ಇದಾರೆ, ಯಾರ್ಯಾರು ನನ್ನ ಬಗ್ಗೆ ಮಾತಾಡಿದ್ರು, ಯಾರ್ಯಾರು ನನ್ನ ಬಗ್ಗೆ ತೇಜವಧೆ ಮಾಡಿದ್ರು. ಹೌದು, ನನ್ ಮೋಸನಾ, ನನ್ ಸುಳ್ಳ, ಕಾನೂನಿದೆ. ಆದ್ರೆ ನನ್ನ ಮೇಲೆ ಹಾಕಿದಂತ ಅಲಿಗೇಷನ್ಸ್, ನನಗ್ ಕೊಟ್ಟಿದ್ದಂತ, ಇವತ್ ಕಮೆಂಟ್ ಮಾಡ್ತಾರಲ್ಲ ಎಲ್ಲಾರು, ಸೂಳೆ ನಿನ್ ಪತಿವ್ರತೆನ ಸಾಚನ ಅಂತ, ಎದೆ ತಟ್ಟೆ ಹೇಳ್ತೀನಿ, ನಾನ್ ಸಾಚನೆ, ನಾನ್ ಪತಿವ್ರತೆನೆ. ಯಾರಿಗಾದ್ರೂ ತಾಕತ್ತಿದ್ರೆ ಯಾವನ್ ಯಾವನ್ ಯಾವಳ ಸಂಧ್ಯಾ ಸೂಳೆ ಅಂತಾರ, ನಂದು ವಿಡಿಯೋಸ್ ಒಂದು ಬಿಡ್ರಿ ನೋಡೋಣ ತಾಕತ್ತಿದ್ರೆ ಯಾರಿಗಾದ್ರೂ. ಇನ್ಮೇಲೆ ಒಬ್ಬೊಬ್ರಿಗೂ ಮಾರಿ ಹಬ್ಬ ಇದೆ. ಕಾನೂನ್ ರೀತಿಯಾಗಿ ಎಲ್ಲಾ ತರ ಹೋರಾಟ ಮಾಡ್ದೆ, FIR ಹಾಕ್ಸ್ದೆ, ಲೀಗಲಿ ಎಲ್ಲಾ ತರ ಮಾಡ್ದೆ. ಇನ್ ಮೇಲೆ ನಾವೇ ನುಗ್ಗಬೇಕು, ನಾವೇ ಹೇಳ್ಕೊಂಡ್ ಬರ್ಬೇಕು, ನಾವೇ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು. ಯಾಕಂದ್ರೆ ಕಾನೂನ್ ಸ್ಟ್ರಿಕ್ಟ್ ಆಗ್ತಾ ಇಲ್ಲ. ಹೋಮ್ ಮಿನಿಸ್ಟರ್ ಸರ್, ನಿಮ್ಮನ್ ಕೇಳ್ಕೊಳ್ತೀನಿ, ಕಾನೂನ್ನ ಸ್ಟ್ರಿಕ್ಟ್ ಮಾಡಿ. ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಹೆಣ್ಣು ಮಕ್ಕಳ ಜೀವನ ಬರ್ಬಾದ್ ಮಾಡಿ ಬಿಸಾಕ್ತಾ ಇದಾರೆ. ಮೀಡಿಯಾ ಅನ್ನೋ ಹೆಸರಲ್ಲಿ ಜೀವನ ಹಾಳಾಗೋಗ್ತಾ ಇದೆ. ಅದ್ರಲ್ಲಿ ನಾನೊಬ್ಳು ಉದಾಹರಣೆ ಆಗಿರ್ತೀನಿ. ಎಷ್ಟು ನೋವು ತಿಂದಿದ್ದೀನಿ 2 ತಿಂಗಳಿಂದ ಅಂದ್ರೆ, ಸಾವು ಬದುಕಿನ ಮಧ್ಯೆ ಸತ್ತೋದ್ರೆ ನಾನ್ ತಪ್ಪು ಅಂತ ಅಪವಾದ ಪಟ್ಕೊಳ್ತೀನಿ. ಸಾಯ್ಬಾರ್ದು ಅಂತ ಹೇಳಿ ತಡ್ಕೊಂಡು ತಡ್ಕೊಂಡು 2017ರಲ್ಲಿ ಒಂಥರ ಆಯ್ತಂದ್ರೆ 2023 24ರಲ್ಲಿ ಆಗ್ತದಲ್ಲ. ಇದು ಮುಂದೆ ಯಾವ ತರ ಇತಿಹಾಸ ಬರೆಯುತ್ತಂತೆ ನೋಡ್ಕೊಳ್ಳಿ. ಚಾಲೆಂಜ್ ಆಗಿ ಫೇಸ್ ಮಾಡ್ತೀನಿ, ಚಾಲೆಂಜ್ ಆಗಿ ಫೇಸ್ ಮಾಡ್ತೀನಿ. ಉಪ್ಪು ತಿಂದೋ ನೀರ್ ಕುಡಿಲೇಬೇಕು. ಲೀಲಾವತಿ ಸೂಳೆ ಅಂದೆ ಅಲ್ವಾ, ಅಪ್ಪನ್ಗೆ ಹುಟ್ಟಿದೆ ಅಂದೆಲ್ಲ, ಡೈಲಿ ಲೈವ್ ಮಾಡ್ತಾ ಇದ್ದೆಲ್ಲ, ಇವಾಗ ಮಾಡಿ ಇನ್ ಮುಂದೆ ಲೈವ್. ಇನ್ ಮೇಲೆ ನಿನ್ನ ಆಟ ಶುರು, ಇನ್ ಮೇಲೆ ಕುರುಕ್ಷೇತ್ರ ನಡೀಲಿ. ರೆಡಿ ನಾನು, ಜೈಲ್ಗೆ ಹೋಗಕ್ಕೂ ರೆಡಿ, ಎಲ್ಲದಕ್ಕೂ ರೆಡಿ.
ಹೇಳಪ್ಪ ಮನು.
ಆಗ್ಲಿ, ಏನೇನಾಗುತ್ತಾ ಆಗ್ಲಿ.
ಹಲೋ, ಅಣ್ಣ ಹೇಳಪ್ಪ.
ಲೀಲಾವತಿಯ ರಾಸಲೀಲೆ ವಿಡಿಯೋಸು, ರಾಸಲೀಲೆ ಫೋಟೋಸು ನಾನ್ ಬಿಡ್ತೀನಿ, ಒಂದೊಂದು ನೋಡ್ಕೊಳ್ಳಿ.
ಕಾಮಾಕ್ಷಿ ಪಾಳ್ಯ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇದ್ದೀವಣ್ಣ.
ಇನ್ ಮೇಲೆ ಎದ್ರು ಅಂತ ಸೀನೇ ಇಲ್ಲ, ಎದುರಿಸ್ತೀನಿ.
ಹ್ಞೂ, ಊಟ ಆಯ್ತಪ್ಪ?
ಎದ್ರು ಅಂತ ಸೀನಿಲ್ಲ, ಎದುರಿಸ್ತೀನಿ. ನನ್ನ ಜೊತೆ ಹೋರಾಟಗಾರರಿದ್ದಾರೆ.
ಹಲೋ.
ಅವ್ರ 10 ಜನಕ್ಕೆ ನ್ಯಾಯ ಕೊಡ್ಸಿದಾರ, ಒಬ್ಬರಿಗೆ ನ್ಯಾಯ ಕೊಡ್ಸಿದಾರ. ಈ ಸೂಳೆ ಮುಂಡೆ ತರ ಯಾರು ನಾಟಕ ಮಾಡಿಲ್ಲ. ಹೋರಾಟಗಾತಿ ಹೋರಾಟಗಾತಿ ಅಂತ ಹೇಳಿ ಎಲ್ಲಾರ ಹತ್ರ ಗೂಗಲ್ ಪೇ, ಫೋನ್ ಪೇ ಹಾಕೊಂಡು ಯಾವ್ಯಾವ ತರ ಬಾಳ್ತಾ ಇರೋಂತ ಸೂಳೆ ನನ್ನ ಬಗ್ಗೆ ಮಾತಾಡ್ತಾಳೆ, ನನ್ನ ಕುಟುಂಬದ ಬಗ್ಗೆ ಮಾತಾಡ್ತಾಳೆ. ಅಪ್ಪನಿಗೆ, ನಾಗರಾಜ್ ಅಪ್ಪನ್ಗೆ ಹುಟ್ಟಿರೋ ಮಗಳೇ,
ನಾಗರಾಜ್ ಅಪ್ಪನ್ಗೆ ಅದೇ ಒಬ್ಬ ಅಪ್ಪನ್ ಹುಟ್ಟಿರೋ ಮಗಳೇ ಇವತ್ ಲೀಲಾವತಿ ಮನೆ ಹತ್ರ ಹೋಗಿ ನಾವೆಲ್ಲಾರು ಅವಳಿಗೆ ಜಾಡ್ಸಿರೋದು. ಇನ್ನು ಮುಂದಕ್ಕೆ ಏನೇನಾಗುತ್ತೋ, ಕಾನೂನ್ ಮೀರಿ ಹೋದೇನು ಕಾನೂನಾತ್ಮಕವಾಗಿ ನಮ್ಗೆ ಯಾರು ನನ್ನ ಟಾರ್ಗೆಟ್ ಮಾಡಿ, ಯಾರ್ಯಾರು ನನ್ನ ಬೀದಿ ಪಾಲ್ ಮಾಡಿ ಬೀದಿ ಬಿಸಾಕ್ಬೇಕಂತ ಇದಾರೋ ಪ್ರತಿ ಒಬ್ಬರಿಗೂ ಇನ್ ಮೇಲಿದೆ ಮಾರಿ ಹಬ್ಬ. ಎಲ್ಲಾರು ಎಚ್ಚರ. ನಿಮ್ ನಿಮ್ದೇ ವಿಡಿಯೋಸು, ನಿಮ್ ನಿಮ್ದೇ ವಿಡಿಯೋಸು, ನಿಮ್ ನಿಮ್ದೇ ಫೋಟೋಸು, ನಿಮ್ಮ ರಾಸಲೀಲೆ ಕತೆನೆ ಕಾಮಾಕ್ಷಿ ಪಾಳ್ಯದಿಂದ ಹಿಡಿದು ಪೀಣ್ಯ ಇಂದ ಹಿಡಿದು ದಾಸರಹಳ್ಳಿಯಿಂದ ಹಿಡಿದು RPC layout ಇಂದ ಹಿಡಿದು ತಮಿಳ್ನಾಡುವರ್ಗುನು ಎಲ್ಲಾ ದಾಖಲೆ ನಾನು ಇರ್ತೀನಿ ನಿನ್ ಮೇಲೆ. ಎಲ್ಲದಕ್ಕೂ ಸಿದ್ಧ. ತಾಳ್ಮೆ ಕಳ್ಕೊಂಡಿದ್ದಾಯ್ತು. ಸಂಧ್ಯಾ ರೋಡಲ್ಲಿ ನಿಲ್ಸಿ ಸೂಳೆ ಅಂತ ಇದ್ರು ಯಾರು ಸಹ ಧ್ವನಿ ಎತ್ತಿಲ್ಲ, ಯಾರು ಸಹ ಧ್ವನಿ ಎತ್ತಿಲ್ಲ. ನನ್ನ ಪರ ಧ್ವನಿ ಎತ್ತಿದ್ದು ಅದೇ ಸವಿತಕ್ಕ, ಸುನೀತಕ್ಕ, ರೂಪಕ್ಕ ಅವರು. ನೋವಲ್ಲಿ ತೇಜೋವಧೆ ಆಗ್ತದೆ ನನ್ನಾಯ್ತು. ಇವಾಗ ಅಭಯಶೀಲ ಅಕ್ಕನೂ ಯಾಕೆ ಸಮಾಜ ಸೇವೆ ಮಾಡಿದ್ರೆ ನಿಮ್ಗೆ ಉರಿ ಎತ್ತುತ್ತಾ? ನಿಮಗಂತೂ ತಾಕತ್ತಿಲ್ಲ ಮಾಡೋದಕ್ಕೆ. ಕಂಡವ್ರ ದುಡ್ಡರ್ ಮೆರೆಯೋದು. ಏ ನಂದೆ 1.5 ಕೋಟಿ, ಬನ್ನಿ ಬನ್ನಿ ಕೊಡಿಸ್ರಿ, ಯಾರ್ಯಾರು ಬಂದ್ ಕೊಡ್ತೀರಾ ಬನ್ರಿ. ನಾನ್ ಡಾಕ್ಯುಮೆಂಟ್ ಇಟ್ಟು ಮಾತಾಡ್ತೀನಿ, ಬಾಯ್ ಬಡ್ಕೊಂಡ್ ಮಾತಾಡಲ್ಲ. ಸಾಕಾಯ್ತು, ತಡ್ಕೊಂಡ್ಬಿಟ್ಟೆ. ಇನ್ನೆಲ್ಲದಕ್ಕೂ ಜಯಿಸೋದಕ್ ನಾನ್ ರೆಡಿ, ಎಲ್ಲದಕ್ಕೂ ಫೇಸ್ ಮಾಡಕ್ ನಾನ್ ರೆಡಿ. ಯಾವ ಹಂತಕ್ ಹೋಗುತ್ತಾ ಹೋಗ್ಲಿ, ಪ್ರತಿಯೊಬ್ರು ಇನ್ನು ಮೇಲೆ ನಿಮ್ಮ ಮನೆ ಹೆಣ್ಣು ಮಕ್ಳು ಉಳಿಬೇಕು, ಬದುಕಬೇಕು, ನಿರಾಳವಾಗಿ ಬದುಕ್ಬೇಕು, ನೆಮ್ಮದಿಯಿಂದ ಬದುಕ್ಬೇಕು, ಈ ಸಮಾಜದಲ್ಲಿ ತಲೆ ಎತ್ತಿ ನಡಿಬೇಕು ಅಂದ್ರೆ ಹೋರಾಟ ಮಾಡ್ಲೇಬೇಕು. ಇಂಥ ಅವಿವೇಕಿಗಳಿಗೆ ಬುದ್ಧಿ ಕಲ್ಸ್ಲೇಬೇಕು. ಲೀಲಾವತಿಯಿಂದ ಯಾವ ಜಾಲ ಇದೆ? ವೀಣಾ ಅಕ್ಕ, ಮಾಗಡಿ ರೋಡು, ಜ್ಞಾನ ಭಾರತಿ, ನಿನ್ನ ಹನಿ ಟ್ರ್ಯಾಪ್ ಕೇಸಸ್ ಎಷ್ಟಿದೆ? ಯಾಕೆ 2017ರಿಂದ ಇಲ್ದಿದ್ದು ಏಕಾಏಕಿ ಸೂರ್ಯ ಜೈಲ್ಗೆ ಹೋಗಕ್ ಕಾರಣ ಯಾರು? ಸೂರ್ಯ ಮೇಲೆ FIR ಮಾಡ್ಸಕ್ ಕಾರಣ ಯಾರು? ಯಾವ ಸೂಳೆ ಬಂದಿದ್ದು? ಇದೇ ಲೀಲಾವತಿನೇ ಬಂದಿದ್ದು, ಇದೇ ಲೀಲಾವತಿನೇ. ನನ್ನ ಯಾವ ದೇವಸ್ಥಾನಕ್ಕೆ ಕರ್ಕೊಂಡು ಹೋದ್ಲು, ಆ ದೇವಸ್ಥಾನ ಇಂದ ಕರ್ಕೊಂಡ್ ಬಂದು ಎಲ್ಲಿ ನನ್ನ ತಲೆ ಮೇಲೆ ನಿಂಬೆ ನೋಡಿಸಿದ್ಲು, ಯಾವ ತರ ನನ್ನ ಮಾನಸಿಕವಾಗಿ ಕುಗ್ಗಿಸಿದ್ರು, ಪ್ರತಿ ಒಂದು ಡೀಟೇಲ್ಸ್ ನಾನು ಇನ್ಮೇಲೆ ಇರ್ತೀನಿ. ನಾನ್ ಎಪಿಸೋಡ್ ಮಾಡೋದು, ನಾನ್ ಇನ್ಮೇಲೆ ಎಪಿಸೋಡ್ ಮಾಡೋದು. ನಾನು ಇನ್ಮೇಲೆ ಯಾವುದೇ ಕಷ್ಟ ಬರ್ಲಿ ಜಯಿಸ್ತೀನಿ. ನನ್ನ ಜೊತೆ ನಮ್ಮ ಅಕ್ಕಂದ್ರಿದ್ದಾರೆ, ಅವ್ರಿಗೇನೇ ಪಿತೂರಿ ಇರ್ಬೋದು, ಫೋನ್ ಮಾಡಿ ಹೇಳ್ತಾನಂತೆ, ಅವಳಿಗೆ ಸಪೋರ್ಟ್ ಮಾಡ್ಬೇಡಿ, ಅವಳೇ ಫೋಟೋಸ್ ಕಳ್ಸಿದ್ದು ಅಂತ ಹೇಳಿ ಅನ್ನ ಹಾಕಿದೀನಿ. ನಿನಗ್ ನಿಯತ್ತಿಲ್ಲ ಅಂದ್ರೆ ನಾನ್ ನಿಯತ್ತಾಗಿ ಬದುಕ್ತೀನಿ. ಇನ್ನೊಬ್ಳಿಂದ ಓಡೋಗಿರೋ ನಾವು ಇವಳು ಇನ್ನೊಬ್ಳಿಗೋಸ್ಕರ ಎಷ್ಟು ಜನ ಮುಂಡೆ ಮುದುಕಿ ವಯಸ್ಸಿಗೆ ಬಂದಿರೋ ಮಗನ್ ಇಟ್ಕೊಂಡು, ಮಗನ್ನ ಡ್ರೈವರ್ ಕೆಲ್ಸ ಇಟ್ಕೊಂಡು ಅವಳು ಬೆತ್ತಲೆ ವಿಡಿಯೋಸ್, ಆ ಚಾರಕಿ ಒಳಿದಾದ್ರೂ ಪರವಾಗಿಲ್ಲ ರೀ, ಇವಳ್ದು ವಿಡಿಯೋಸ್ ನೋಡ್ಬಿಟ್ರೆ ನಾನೇ ಶಾಕ್ ಅದೇ. ದೇವ್ರು ಅದಕ್ಕೆ ಅನ್ಸುತ್ತೆ ಇಷ್ಟು ದಿವಸ ನಂಗೆ ತಾಳ್ಮೆ ಕೊಟ್ಟಿದ್ದು, ತಡ್ಕೋ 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 ಅಂತ ಹೇಳಿ. ಅವಳದು ವಿಡಿಯೋಸ್ ನೋಡ್ತಾ ಇದ್ರೆ, ಇದು ವಿಡಿಯೋ ಆಕ್ಚುಲಿ, ಇದು ರಾಸಲೀಲೆ ವಿಡಿಯೋ ಆಕ್ಚುಲಿ, ಇದನ್ ವೈರಲ್ ಮಾಡ್ಬೇಕು.
ಪತಿವ್ರತೆ ಅಲ್ಲ, ಪತಿವ್ರತೆ.
ಈ ಪತಿವ್ರತೆದು ಈಗ ವೈರಲ್ ಮಾಡ್ಬೇಕು. ಚಾಲೆಂಜ್ ಆಗ್ತೀನಿ. ಯಾವನ್ ಯಾವನು ಯಾವಳು ಯಾವಳು ಬೇಗೂರು ಬೊಮ್ಮನಹಳ್ಳಿ ಯಾರ್ಯಾರು ನನ್ನ ಮೇಲೆ ಹೇಳಿದ್ರು ಸಂಧ್ಯಾಗ 11 ಜನ ಗಂಡಂದ್ರು, ರಾಸಲೀಲೆ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ. ಒಬ್ರು ಗಂಡಸಾಗಿದ್ರೆ, ಒಬ್ಬ ಅಪ್ಪ ಅಮ್ಮಂಗ್ ಹುಟ್ಟಿದ್ರೆ, ಒಬ್ಬ ಎಂತಿ ಹತ್ರನೇ ಮಲಗಿದ್ರೆ, ಸಾಚ ಆಗಿದ್ರೆ ಆಯ್ತಾ, ಒಬ್ಬ ಅಪ್ಪನ್ಗೆ ಹುಟ್ಸ್ಕೊಂಡಿದ್ರೆ ನನ್ನ ವಿಡಿಯೋಸ್ ರಾಸಲೀಲೆ ವಿಡಿಯೋಸ್ ಬಿಡ್ರಿ ನೋಡೋಣ, ಬಿಡ್ರಿ. ಹೆಮ್ಮೆಯಿಂದ ಹೇಳ್ತೀನಿ, ಅವನ್ ಜೊತೆ ನಾನು 1.5 ವರ್ಷ ಇದ್ದೆ, ಸಂಸಾರ ಮಾಡಿದ್ದೆ ಸೂರ್ಯ ಜೊತೆ, ಅದು ನನ್ನ ವೈಯಕ್ತಿಕ ವಿಚಾರ.
ಅದು ಬಿಟ್ಟು ಬೇರೆ ಯಾವನಾದ್ರೂ ರಾಸಲೀಲೆ ಇದೆ ಅಂತ ಬಿಟ್ರಿ ನೋಡೋಣ, ನಿಮಗ್ ತಾಕತ್ತಿದ್ರೆ. ನಾನ್ ಬಿಡ್ತೀನಿ ನೋಡಿ ಲೀಲಾವತಿ ಅಕ್ಕ, ಅದು ಶಾಕ್ ಆಗುತ್ತೆ. ಶಾಕ್ ಅಂದ್ರೆ ನೋಡಕ್ಕೆ ಅಸಹ್ಯ ಆಗುತ್ತೆ. ಇಡೀ ಅವ್ರ ಮನೆ ಗಲ್ಲಿ ಗಲ್ಲಿ ಬೀದಿ ಬೀದಿದಲ್ಲೂ ತೋರ್ಸಿದೀನಿ ಅವಳದು ಬಂಡವಾಳ ಎಂತದಂತ ಹೇಳಿ. ಆದ್ರೂನು ಅವಳು ಮಾನ ಮರ್ಯಾದೆ ಇಲ್ದಿರ ಬರ್ತಾಳಂದ್ರೆ ರೋಡಲ್ಲಿ ಇನ್ನೆಷ್ಟು ಮೂರು ಬಿಟ್ಟಿದ್ದಾಳೆ. ನಾನು ಆತರ ಮೂರು ಬಿಟ್ಟೋಗಿಲ್ಲ. ನನಗ್ ಮಾನ ಮರ್ಯಾದೆ ಇಂಪಾರ್ಟೆಂಟ್, ಅದಕ್ಕೆ ಇಲ್ಲಿವರೆಗೂ ತಡ್ಕೊಂಡಿದ್ದೆ. ಮಾನ ಮರ್ಯಾದೆಗೋಸ್ಕರ ಇಲ್ಲಿವರೆಗೂ ತಡ್ಕೊಂಡಿದ್ದೆ. ಇನ್ನು ಮೇಲೆ ಮಾನ ಮರ್ಯಾದೆ ಕಾಪಾಡ್ಕೊಳ್ಳೋದಕ್ಕೋಸ್ಕರ ಇನ್ಮೇಲೆ ಏನ್ ಮಾಡ್ಬೇಕು ಮಾಡ್ತೀನಿ. ಪೊಲೀಸ್ ಸ್ಟೇಷನ್ ಹತ್ರ ಬಂದೆ, ಯಾವನ್ ಯಾವನ್ ಕಿತ್ತೋಗಿರೋ ನನ್ನ ಮಕ್ಳು ಸೂಳೆ ಮಕ್ಳು ಇನ್ಫ್ಲೂಯೆನ್ಸ್ ಕೊಡ್ತಿರೋ ಕೊಡಿಸ್ರಿ ಅವಳಿಗೆ ನೋಡೋಣ, ಕೊಡಿಸ್ರಿ. ಇನ್ಸ್ಪೆಕ್ಟರ್ಗೆ ತೋರಿಸ್ತೀನಿ. ಹಿಡಿತಾ ಇಲ್ಲ ಅಂದ್ರೆ ಇನ್ನು ಎಷ್ಟು ಜನರ ಹತ್ರ ಹೋಗಿರ್ಬೋದು ಅವಳು ಸೂಳೆ ಮುಂಡೆ ಅವಳು. ನನಗೆ ಎಷ್ಟು ತೇಜೋವದೆ, ಎಷ್ಟು ಲೈವು, ಮಗ ರೌಡಿಸಮು, ಮನೆ ನೋಡಿದ್ರೆ ತಿಪ್ಪೆ ತೊಟ್ಟಿ ತರ ಇದೆ, ಸ್ಲಮ್ ಮುಂಡೆ ಅವಳು ನನ್ನ ಬಗ್ಗೆ ಮಾತಾಡ್ತಾಳ.
ಅಲ್ಲ, ಮಗ ರೌಡಿಸಮ್ ಮಾಡೋದ್ ಹೇಳಮ್ಮ, ಮಗ ರೌಡಿಸಮ್ ಮಾಡೋದ್ ಹೇಳಮ್ಮ.
ಏಯ್ ರಾಜಾರೋಷವಾಗಿ ಜೈಲ್ಗೆ ಹೋಗೋಗುನು ಅಷ್ಟೇ, ಜೈಲ್ಗೆ ಹೋಗ್ತೀನಿ ಅಂದಾಗ ರಾಜಾರೋಷವಾಗಿ ಹೋಗ್ತೀನಿ, ಯಾವಾಗ್ಲೂ ಎದುರು ಅಂತದೇನಿಲ್ಲ. ಧೈರ್ಯವಾಗಿ ಬದುಕ್ತೀನಿ, ತಲೆ ಎತ್ತಿ ಬದುಕ್ತೀನಿ. ನನಗಾಗಿದ್ದಂತ ಅವಮಾನಕ್ಕೆ ಈ ತರ ನಾನು ಹೋರಾಟ ಮಾಡ್ತಾ ಇದೀರಿ ನಾವೆಲ್ಲರೂ ಅಂತ ತೋರಿಸ್ತಿರೋ ಹೊರತು ತಲೆ ತಗ್ಸೋದಿಲ್ಲ. ಆದ್ರೆ ಸಪೋರ್ಟ್ ಮಾಡಿ ಕೆಟ್ಟ ಕಮೆಂಟ್ ಹಾಕೋ ನನ್ನ ಮಕ್ಳು ಅವಳು ಗುಟ್ಟಿರೋ ನನ್ನ ಮಕ್ಳೇ, ಆಯ್ತಾ? ಆ ಲೀಲಾವತಿ ಗುಟ್ಟಿರೋ ನನ್ನ ಮಕ್ಳೇ ಕೆಟ್ಟ ಕಮೆಂಟ್ ಹಾಕೋರು, ಲೀಲಾವತಿ ಗುಟ್ಟಿರೋರು, ಆಯ್ತಾ? ಸೂಳೆ ಮಗ ಹಾಕ್ತಾನೆ, ಯಾವನ್ ಯಾವನ್ ನನ್ನ ಬಗ್ಗೆ ಮಾತಾಡ್ತಾನೆ. ಹಾಕಕ್ ಮುಂಚೆ ಸಂಧ್ಯನ್ ಬಗ್ಗೆ ಪ್ರೂಫ್ ಇಟ್ಬಿಟ್ಟು ಹಾಕ್ರೋಲೆ ಒಬ್ಬನ್ ಗುಟ್ಟಿರೋ ಸೂಳೆ ಮಕ್ಳ. ತಡ್ಕೊಂಡೆ ಇಷ್ಟು ದಿವಸ, ಇನ್ ಮೇಲೆ ಅದೇ ಚಿಕ್ಕೆ ಹೊಡ್ದಂಗ್ ಫೇಸ್ ಮಾಡ್ತೀನಿ. ಜೈಲ ನ್ಯಾಯನ, ನ್ಯಾಯನ ಜೈಲ, ಫೈಟ್ ಮಾಡಕ್.